Three two one happy new year. ಮಗ ಇವ ಇವ ಈಗ ಬಂದ ನೋಡಿ ಇವ. ತೂ ಮೇರೆ ಸೆ ಪ್ಯಾರ್ ಕರ್ತಿ ಕಿ ನೈ ಕರ್ತಿ ಅನ್ನತ್ತಿದ್ದ ನೋಡ. ನಾಯಿನೂ ಕಡಿದಿತ್ಲೆ ನಿನಗ ಈಗ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಮಸ್ಕಾರ Karnataka, welcome back to my YouTube channel. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹಿಂಗೆ ಸಪೋರ್ಟ್ ಈ ವರ್ಷನೂ ಮಾಡ್ತಾ ಇರ್ರಿ.
ಅಲ್ಲೇ ನೋಡ ಹೆಂಗ್ ಬರತ್ತಾರ. ಅಲ್ಲಿ ಹೋಗಿ ಹೋಗೋ ಟೈಮ್ನಾಗ ಚಾ ಕುಡಿಯೋ ತಿಂಡಿ ಅವ್ರದ್ದು. ಇನ್ನೊಬ್ಬ ಭಾಷಾ ಕ್ಯಾ ಬಾ ಜಾನೆ ಕೆ ಟೈಮ್ ವಕ್ತ್ ಮೇ.
ಅವನು ನಾವು ಹೆಚ್ಚು ಕಮ್ಮಿ ಹೊಸ ವರ್ಷ ಹೊಸ ತಿಂಡಿ ಅನ್ನಂಗೆ ಚಲೋ ಆತಿದೆ. ಎಲ್ಲರೂ ಒ ಸಿ ಕ್ಲಾಸ್ ಬಂಕ್ ಮಾಡಿ ಆಮ್ಯಾಗ ಗಾಡಿಗೆ ಪೆಟ್ರೋಲ್ ಮೊದ್ಲ ರೊಕ್ಕಿಲ್ಲ, ಮತ್ತೆ ಅದ್ರಾಗ ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ಕಲ್ಕೇರಿ ಹೋಗೋಣ ನಡ್ರಿ ಅಂತ ನಿಂತ್ರು. ಆಯ್ತಂತ ನಾವು ರೆಡಿಯಾಗಿ ಹೊಂಟೀವಿ.
ಏ ನಿಧಾನ.
ಇಲ್ಲಿ ನೋಡಿದ್ರೆ ರೋಡ್ ನೋಡಿದ್ರೆ ಏನು ಸೆಂಟನೂ ಚಲೋ ಇಲ್ಲ, ಸಾಕಾಯ್ತು. ಅದಕ್ಕೆ ತಲೆ ಕೆಡಿಸಿ ನಾವು ಮುಂದೆ ಹೋಗಿ ಎಲ್ಲರನ್ನು ಧೂಳು ಎಬ್ಬಿಸ್ಬಿಟ್ವಿ. ಮಕ ನೋಡಿ ಎಲ್ರದ್ದು ಧೂಳು ಹೆಂಗೆ ಎದಿತ್ತು ಅಂದ್ರೆ.
ಮುಂದ್ ಬರ್ರಿ ಮುಂದ್ ಬರ್ರಿ ಅಂದ್ರೆ ಈ ಜನತೆ ಯಾವಾಗ್ಲೂ ಹಿಂದೆ ಇರ್ತೈತಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್
ಅಲ್ಲ, ಬರೋದು ಕಲ್ಕೆರಿಗೆ ಬಂದಾರ ಎಲ್ಲ ಬನ್ನೇರ್ ಗಟ್ಟಕ್ ಹೋದಂಗ್ ಮಾಡ್ತಾರ.
ನೋ ಎಲ್ಲಾರ ಲಗೇಜ್ ಗೀಗೇಜ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಾರ.
ಆ ಒಬ್ಬ ಈಶಾಡಕ್ ಅಂತೇಳಿ ಅಂಡರ್ವೇರ್ ತೊಗೊಂಬಂದ ನೋಡಲ್ಲಿ.
ಯಾವ ಇವು ಇವೆಲ್ಲ ಬಿಡ್ತಾವೆ ಬಿಡೋದಿಲ್ಲ.
ಕಲ್ಕೇರಿಗೆ ಹೋದ ತಕ್ಷಣ ಅಲ್ಲಿ ಒಂದು ಚೆಕ್ ಪೋಸ್ಟ್ ಬರುತ್ತೆ, ಅಲ್ಲೇ ಟೆಂಪಲ್ ಕೆಳಗೆ. ಅದು ಅಲ್ಲೆಲ್ಲ ಚೆಕ್ ಮಾಡ್ತಾರೆ, ಪ್ಲಾಸ್ಟಿಕ್, ಸಿಗರೇಟು, ಆಲ್ಕೋಹಾಲ್ ಏನಾರ ಐತಂತ ಚೆಕ್ ಮಾಡ್ತಾರೆ.
ಕಾಲೇಜಿಂದ ಸೀದಾ
ಪಾಪ ಆಕಿ ನೀರಿನ ಬಾಟಲ್ ಹೇಳತ್ತಾರ, ನೀ ಏನಾರ ಮಾಡ್ದ ಅರ್ಥ ಅಪಾರ್ಥ ಮಾಡ್ತೀವಲ್ಲೋ.
ಬರೀ ಇಂಥದೇ.
ಅದನ್ನ ಮಾತಾಡ್ತಾರ ಬರ.
ಪ್ಲಾಸ್ಟಿಕ್ ಚಾಲು ಮಾಡ್ದ ಹೊಯ್ಕೊಳ ಅಂತಾರ
ಹರ್ಷ ಅವ್ರ ಮುಂದೆ ಹೆಂಗೆ ಬೇಕಂಗೆ ಹೊಯ್ಕೊಂತಾರ ಅವ್ರು, ಹಂಗೆ ಏನು. ಆಮ್ಯಾಗ ಅಂಕಲ್ ಸ್ವಲ್ಪ ಚಲೋ ಇದ್ರು.
ಹೌದು sir, okay sir, thank you sir. ಇಲ್ಲ ಇದು ಮಾಡತ್ತಿ ಸರ್, ವಿಡಿಯೋ ಮಾಡತ್ತಿ. ಹಾಂ ಸರ್.
ಹೊಸ್ದಾಗ್ ಚಾಲು ಮಾಡ್ಯಾನ. ಯುವ ಪ್ರತಿಭೆ ಸಪೋರ್ಟ್ ಮಾಡ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏ ಅಫ್ತಾಬ, ಈಗ ಹಾಕ್ಸಿ ಪೆಟ್ರೋಲ್ ಐತರ ಇಲ್ಲಿ ನೋಡ್ರಿ. ಹಾ, ನಾನು ಅದಂದೆ, ಇವ್ರು ಹಾಕ್ಸ್ಕೊಂಬಂದ್ರೆ ಇವ ಯಾಕೆ ಹಾಕ್ಸ್ಕೊಂಬಂದಿಲ್ಲ ಅಂತೀನಿ.
ನಾ ಪೆಟ್ರೋಲ್ ಇಂದ ಏನು ಖರ್ಚಿಲ್ಲ.
ಹಾ, ಡಿವೈಡೆಡ್ ಬೈ ಟ್ವೆಲ್ ಮಾಡಿ ಇಲ್ಲೇ ಇಲ್ಲೇ ಊತಾಕ್ ಬಿಡ್ತೀವಿ ಅವ್ನಿಗೆ.
ಅಲ್ಲಿ ಯಾರು ಶಿವ ಶಿವಕುಮಾರ್ ಅಂತ ಇಳಿದ್ ಬರಕ್ ನಿಂತೇ ಇಲ್ಲವ, ಒಟ್ಟ ಸಿಕ್ಕ ಚಾನ್ಸ್ ಅಂತಂದ.
ಹರ್ಷ ಇವಿ ಗಾಡಿ ತಂದಾನ, ಎಲ್ಲರೂ ಆ ಗಾಡ್ಯಾಗ ಹತ್ತಕ್ ನೋಡ್ಯಾರ. ಶಿವಕುಮಾರ್ ಅಂತೂ ತೆಳಗ್ ಬಿಟ್ಟು ಇಳ್ದೇ ಇಲ್ಲ ಮಗ.
ಚಪ್ಲಿಗೆ ಗೂಟ.
ಗೂಟ ಇವಕ್ಕ ಏನಂತಾರ ಅಂದ ಗೂಟ ಅಂದ.
ಹ್ಮ್
ನಿನಗೆ ಗೂಟ ಅದು ಕೊಟ್ಟಂಗಿಲ್ಲ ಬಿಡು, ಯಾಕಂದ್ರೆ ನಾಯಿಗಳಿಗೆ ಕಟ್ಟಲ್ಲ, ಬರೀ ಎಮ್ಗಳಿಗೆ ಕಟ್ತಾರೆ.
ಮುಕ್ಳಾನ್ ತಿಂಡಿ ಎಲ್ಲ ಐತೈತಿ ಇಲ್ಲಿ.
ಒಂದ್ ಚಪ್ಪಲ್ ಹತ್ರ ತಗೊಂಡ್ ಹೋಗಲ್ಲ, ಒಂದು ದೂರ ಇಡ್ತೀನಿ.
ಒಂದ ಹೋಗಿ
ಮೊನ್ನೆ ಮೊನ್ನೆರ ಯಾರೋ ಚಪ್ಪಲಿ ಹಟ್ಕೊಂಡೋಗ್ಯಾರ ಅವನು, ಅದಕ್ಕೆ ಇನ್ನೊಮ್ಮೆ ಮತ್ತೆ ಹಟ್ಕೊಂಡು ಹೋಗ್ಬಾರ್ದು ಅಂತಂದು ತೆಗೆದು ತೆಗೆದು ಇಡಾಸ್ತಾನ.
ಎರಡು ಚಪ್ಪಲ ತಗೊಂಡ್ ಹೋಗ್ಬೇಕು ತಗೊಂಡ್ ಹೋದ್ರೆ.
ಯಾರು ಇಲ್ಲಿ ಈಗ ಬಂದಿದ್ರೆ ಮುಂದೆ ಇಂಥವ್ ಮಾಡಿರ್ತಾರ, ಯಾರು ಚಪ್ಪಲಿ ಹಾಕೊಂಡು ಹೋಗ್ರಿ.
ಈಗ ಸದ್ಯದ್ರಾಗ ಒಟ್ಟ ಗಾಡಿ ಬಿಟ್ಟು ಇಳದೇ ಇಲ್ಲ, ಬರೀ ಎಲ್ಲಿ ಹೋದ್ರು ಗಾಡಿ ತೊಗೊಂಡು ಅಡ್ಡಾಡೀವಿ. ಹಂಗಾಗಿ ನಡ್ಕೊಂತ ಅಡ್ಡಾಡಿ ಎಲ್ಲ ಇಷ್ಟು ಗುಡ್ಡ ಹತ್ತಲಾಗ ಸಾಕಾಗಿತ್ತು. ಬಿಸಿಲು ಒಂದು ಬರೋಬ್ಬರಿ ಇತ್ತು, ಹಂಗಾಗಿ ಬೇಸರ ಆಗಿತ್ತು.
Hi guys, finally we reached destination.
ಆ ಚಪ್ಪಲಿ ಇರ್ತಿಲ್ಲ.
ಇಲ್ಲ, ಬರೋದು ಹತ್ತು ಕಿಲೋಮೀಟರ್ ಡೆಸ್ಟಿನೇಷನ್. ನೂರ ಹತ್ತು ಕಿಲೋಮೀಟರ್ ಹೋಗಿದ್ದಾರೆ. ಇನ್ನು ಅಮೆರಿಕಾಗ ಹೋಗಿದ್ರೆ ಏನಂತಿಲ್ಲ ನಾನು, I completed My life ಅಂತಿಲ್ಲ.
ಒಂದು ಕಮ್ಮಿ ಆಗಿದೆ ಅಂತಿದ್ದೆ.
ಬೇಡ ಬೇಡ ಅಂದರೂ ಕ್ಲಾಸ್ ಬಿಡಿಸಿ ಕರ್ಕೊಂಡೋಗಿ ಪ್ರಥಮ ಸ್ಥಾನವನ್ನು ಪಡೆದಿರುವಂಥ ಜಿಯೋಗ್ರಫಿ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು.
ಟೆಟ್ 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 ಅಂತ ಬರೆಗಾಲ ಹೋಗ್ರಿ. ಇಲ್ಲಿ ನೋಡ ಸಮಯ ಫೋಟೋ.
ಆ ಕಡೆ ಜಾಸ್ತಿ
Mustafa.
ಟೆಡನ್ ಟನ್ ಟೆಡನ್ ಟನ್ ಟಾ ಟಾ.
ಈ ಗುಡಿದಾಗ ಇನ್ನೂ ಮಟ ಯಾ ಅನಿಮಲ್ಸು ಅಲಾವ್ ಇರ್ಲಿಲ್ಲ. ಇನ್ಮೇಲಿಂದ ಇವತ್ತಿಂದ ಒಂದು ಹೊಸ ರೂಲ್ ಸ್ಟಾರ್ಟ್ ಆಗೈತಿ ಈ ಗುಡಿಯೊಳಗ. ಒಂದೊಂದು ಅನಿಮಲ್ಸ್, ಒಂದೊಂದು ಯಾವ್ದಾದ್ರು ಪ್ರಾಣಿನ ಕರ್ಕೊಂಡ್ ಬರ್ಬೋದಂತ ಪರ್ಮಿಷನ್ ಕೊಟ್ಟಿದ್ದಕ್ಕ ನಾವ್ ಇಲ್ಲೊಂದು ಅನಿಮಲ್, ಒಂದು ನಾಯಿನ ಕರ್ಕೊಂಡ್ ಬಂದ್ಬಿಟ್ಟಿವಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಜರ ಈ ಜಾಗ ಎಲ್ಲ ಹೋಕೈತ್ರಿ? ಈ ಜಾಗ ಎಲ್ಲ ಹೋಕೈತ್ರಿ?
ಬೋರ್ ಐತ್ರಿ.
ಬೋರ್ರಿ?
ನೀರಿನ ನೀರಿನ ಬೋರ್ ಅದ.
ನೀರಿನ ಬೋರ್ ಅದ ಇಲ್ರಿ ಮ್ಯಾಗ?
ಇಲ್ಲಿ ಒಂದು ಎರಡು ಇದೈತೆ, ಬಿಲ್ಡಿಂಗ್ ಅದಾವ ಒಂದು.
ಎದ್ರದ್ರಿ?
ಹುಡುಗರು
ಹಾಂ,
ಸ್ವಾಮಿಗಳು.
ಇಲ್ಲಿ ಅಲಾವ್ ಇಲ್ಲ ಅನ್ರಿ ನಮ್ಗೆ? ಇಲ್ಲಿ ಅಲಾವ್ ಇಲ್ರಿ. ನೋಡುವಂತ ಮತ್ತೇನಿಲ್ಲ ಅನ್ರಿ ಇಲ್ಲಿ?
ಈ ಕಡೆ
ಆ ವ್ಯೂ ಪಾಯಿಂಟ್ ರೀ?
ಈ ಪಾಯಿಂಟ್ ಅಲ್ಲಿ ದಾರಿ ಅದ.
ಅಲ್ಲಿ ಬಿಡ್ತಾರ ಅಲ್ರಿ,
ದಾರಿ ಅದ್ರಿ.
ಹಾಂ.
ಬಿಡ್ತಾರ ಇಲ್ಲಿ?
ಕೇಳ್ಬೇಕ್ರಿ ಅವ್ರು.
ಮಾಂತೇಶ, ಬ್ರೇಕಪ್ ಗೀಕಪ್ ಆಗೈತೆ ಅನ್ನೋ ಕುಂತಿ ಇಲ್ಲಿ ಮಾರಾಯ.
ಹೊಸ ವರ್ಷಕ್ಕಿಂತ ಮಾತ್ ಮಾತಾಡೋ ಮಾತಾ ಇವು.
No comments, no comments.
Upendra fan ಅಂತ ಅವನಿಗೆ ಏನ್ ತಿಳಿಸ್ತೈತೆ ಆಗ ಮಾಡ್ಬಿಡ್ಬೇಕಂತ.
ಫಿಲ್ಟರ್ ಇಲ್ಲ, ಫೋಕಸ್ ಫೋಕಸ್ ಇಲ್ಲ ನಿನ್ಗೆ.
ಎಷ್ಟು ಇಪ್ಪತ್ತು ರೂಪಾಯಿ ಹಾ, ಅದ ಅವ್ರ ಕೊಡ್ತಾರ. ಹೊಳ್ಳಿ ಅವ್ರು ಆದ್ಮೇಲೆ ಪರ್ಮಿಟ್ ಅವ್ರು ಒಬ್ರನ್ನ ಇದನ್ನ ಇಷ್ಟ ಬಿಟ್ಟಿರ್ತಾರಂತ.
ಉದ್ಯಮಿಗಳು. ಹ್ಮ್ ಹೇಳ್ರಿ.
ಉದ್ಯಮಿಗಳಲ್ಲ, ನಾಳೆ ಇಷ್ಟು ಓದಿ ಕಿದ್ದ ದಬಾಕಲಿಲ್ಲ ಅಂದ್ರೆ ಮತ್ತೆ ಏನಾರ ಮಾಡ್ಬೇಕಲ್ಲ ಜೀವನ.
ಎಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಓ ಹಂಗೆ.
ಏ ನಮ್ಮ ಅಂತ ಏನಿಲ್ಲ.
ದೊಡ್ಡ ದೊಡ್ಡ ಪ್ಯಾಟೆ ಕಿಶಾಗ ಕೈ ಹಾಕ್ಯಾರ, ಪೊಲೀಸರು ಹಿಡ್ದಿಲ್ರಿ. ಓ ಅದು ಬ್ಯಾರೆನೇ ಐತಿ.
ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ.
ಟಡಡನ್ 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 ಟಡಡನ್. है तो ये संजोग है, लाई रे हमें जिंदगानी है काजल किया।
ಸಮ್ಯಾಂದು ಸಿಂಗಿಂಗ್ ಪೇಜ್ ಐತಿ, ಹಾಕಿರ್ತೀನಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಬೇಕು ಅಂದ್ರೆ ಹೊಸ ಹೊಸ ಟ್ಯಾಲೆಂಟ್ ಬರ್ತಾವೆ.
ಈ ಕಣ್ಣಲ್ಲಿ ಇನ್ನ ಏನೇನ್ ನೋಡ್ಬೇಕು?
ಇಂಥವ್ರನ್ನ ಸಪೋರ್ಟ್ ಮಾಡಿಗಿರಿ. ಮತ್ತೆ
ಅಯ್ಯೋ ಅಯ್ಯೋ ಅಯ್ಯೋ.
ಹಂಗೆ ಹಾಡು ಹಾಡ್ಕೊಂತ ಬರೋ ಜೋಶ್ನಾಗ ಬ್ಯಾಗ್ ಅಲ್ಲೇ ಬಿಟ್ಟು ಬಂದಿದ್ರು. ಮತ್ತೊಮ್ಮೆ ಮ್ಯಾಗ ಹೋಗಿ ತೊಗೊಂಬಂದ್ರ ಹರ್ಷ ಸಮಯ. ಯಾರು ಮಾತಾಡ್ಬೇಕು ಇನ್ನೊಮ್ಮೆ? ಯಾ ಮ್ಯಾಗ ಹತ್ತದಕ್ಕ ಮುಚ್ಚೋದಿ ಮಕ್ಕಳ ಅಂದ ಸುಮ್ಮನೆ ಗಪ್ಪ ಆಗ್ಬಿಟ್ರೆ.
ಅಲ್ಲಿ ಮತ್ತ ಅಂತ ಪರಿ ಏರಿ ಅವನು.
ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಹಿಂಗೆ ಇರಲಿ. ಆಮೇಲೆ ಇನ್ನೂ ಪಾರ್ಟ್ ಟು ಬರ್ತದೆ, ಪಾರ್ಟ್ ಒನ್ ಇದೆ. ಯಾಕಂದ್ರೆ ವಿಡಿಯೋ ದೊಡ್ಡದಾಕತಿ, ನೋಡಂಗಿಲ್ಲ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಪಾರ್ಟ್ ಟೂ ಒಳಗೆ ಸಿಗ್ತೀನಿ, ಬಾಯ್.